ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿರ್ತೀರ, ಈ ಬೈಕ್ ಟ್ಯಾಕ್ಸಿ ಆ್ಯಂಡ್ ಪಾರ್ಸಲ್ಲು ಮಾಡ್ತಿರೋರು ದಯವಿಟ್ಟು ಹುಷಾರಾಗಿರಿ. ಸೊ ಈಗ ಒಂದು ಘಟನೆ ಆಚೆ ಬಂದಿದೆ, ಒಂದು ವಿಡಿಯೋ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಸೊ ವಿಷಯ ಏನಪ್ಪ ಅಂತಂದರೆ, ಡೆಲ್ಲಿಯಲ್ಲಿ ಒಂದು ರ್ಯಾಪಿಡೋ ರೈಡರ್ನ ಒಂದು ರೈಡರ್ ಮೇಲೆ ಕೇಸಾಗಿ ಅರೆಸ್ಟ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಒಂದು ಮಾಡಿದಂತಹ ಒಂದು ತಪ್ಪಿಗೆ ಅಥವಾ ಮಾಡದೇ ಇರುವಂತಹ ತಪ್ಪಿಗೆ ರ್ಯಾಪಿಡೋ ರೈಡರ್ ಈಗ ಬಲಿಯಾಗಿದ್ದಾನೆ ಅಂತ ಹೇಳಬಹುದು. ಸೊ ಏನಪ್ಪ ವಿಷಯ ಇದು, ಏನಂತಂದರೆ, ಮೊದಲನೇದಾಗಿ ಒಂದು ಹೇಳ್ಬಿಡ್ತೀನಿ, ಅದಾದಮೇಲೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಂತಂದರೆ, ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಸೊ ಒಬ್ಬ ಫ್ರೆಂಡು ಯಾರನ್ನೋ ಒಬ್ಬನ್ನ ಏನೋ ಒಂದು ಏನೋ ಲೈಕ್ ಮರ್ಡರ್ ಮಾಡಬೇಕೋ ಅಥವಾ ಹೊಡಿಬೇಕೋ ಅಂತ ಒಂದು ಸ್ಕೆಚ್ ಹಾಕಿರ್ತಾರೆ. ಒಂದು ವೆಪನನ್ನು ತರಿಸ್ಕೊಂಡಿರ್ತಾನೆ. ಯಾರ ಕೈಯಲ್ಲಿ ಅಂತಂದರೆ ಅದು ರ್ಯಾಪಿಡೋ ಅಥವಾ ಈ ಥರ ಊಬರ್ ಓಲಾನೋ ಈ ಥರ ಬುಕ್ ಮಾಡಿ ಸೊ ವೆಪನನ್ನು ತರಿಸ್ಕೊಂಡಿರ್ತಾರೆ. ಸೊ ಈಗ ನೀವು ಅನ್ಕೊಬೋದು, ನಮ್ಮದೇನಿದೆ, ಅವ್ರು ಬುಕ್ ಮಾಡಿದ್ರು, ನಾವು ಅವ್ರು ಕೊಟ್ಟರು, ನಾವು ತಗೊಂಡೋಗಿ ಕೊಟ್ಟಿದ್ವಲ್ಲ, ನಮ್ಮದೇನು ತಪ್ಪು, ನಮ್ಮದೇನು ಇರಲ್ವಲ್ಲ ಅಂತ ನೀವು ಅನ್ಕೊಬೋದು. ಆ್ಯಕ್ಚುಲಿ ವಿಷಯ ಏನಪ್ಪ ಅಂತಂದರೆ, ಅವ್ರು ಏನು ಮಾಡಿರ್ತಾರೆ, ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಅಥವಾ ಊಬರ್ ಅಥವಾ ಓಲಾ ಕಂಪ್ಲೀಟಾಗಿ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಕ್ಲಾರಿಟಿಯಾಗಿ, ಬಟ್ ಬೈಕ್ ಟ್ಯಾಕ್ಸಿನ ಬುಕ್ ಮಾಡಿ ವೆಪನ್ನ ಕೊಟ್ಟು ಕಳಿಸಿರ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ರೈಡರ್ದೇ ತಪ್ಪಾಗೋದು, because ರೈಡರ್ದೇ ಮಿಸ್ಟೇಕ್ ಆಗೋದು. ಅಲ್ಲಿ ನೀನೇನು ಹೇಳೋಕ್ಕಾಗಲ್ಲ. ಕೇಳಿದ್ರೆ ಸರ್ ಅಲ್ಲಿ ಪರ್ಸನ್ನು ಬುಕ್ ಮಾಡಿಬಿಟ್ಟು ನೀನು ಪರ್ಸನ್ ಕರ್ಕೊಂಡೋಗಿ ಬಿಡೋದು ಬಿಟ್ಬಿಟ್ಟು ಇದೆಲ್ಲ ಯಾಕೆ ಮಾಡಿದೆ ನೀನು ಅಂತಲೇ ಬರುತ್ತೆ. ಸೊ ದಯವಿಟ್ಟು ನಮ್ಮಲ್ಲಿ ಒಂದಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಬೈಕ್ ಟ್ಯಾಕ್ಸಿ ಬುಕ್ ಮಾಡಿಬಿಟ್ಟು ಐಟಮ್ನ ಕೊಡ್ತಾರೆ. ಇದನ್ನು ದಯವಿಟ್ಟು ಹೇಳ್ತೀನಿ, ಅವ್ರು ಕೊಡೋಂತಹ ಐಟಮ್ನ 100 ಬಾರಿ ಚೆಕ್ ಮಾಡಿ ಅಥವಾ ಮಾಡೋಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಅದರಲ್ಲಿ ಏನಾದರೂ ಸಮಥಿಂಗ್ ಬ್ಯಾಡ್ ಬೇರೆ ಬೇರೆ ಅಂತಹ ಐಟಮ್ಗಳನ್ನ ಕೊಟ್ಟು ಕಳಿಸಿದ್ರೆ ಅವಾಗ ಎಲ್ಲಾದರೂ ಸಿಗಾಕೊಂಡ್ರೆ ನಮ್ಮ ಮೇಲೇ ಬರುತ್ತೆ. ಅವಾಗ ನೀವು ಹೇಳ್ಬಹುದು, ಸರ್ ಅವ್ರು ಬುಕ್ ಮಾಡಿದ್ರು ಸರ್, ಅವ್ರು ಕೊಟ್ಟರು ಸರ್, ನಾವು ತೊಗೊಂಡೋದ್ವಿ ಸರ್. ಸರ್ ಅವ್ರು ಪಾರ್ಸಲ್ ಬುಕ್ ಮಾಡಿರಲ್ಲ, ಬೈಕ್ ಟ್ಯಾಕ್ಸಿ ಬುಕ್ ಮಾಡಿರ್ತಾರೆ. ಬೈಕ್ ಟ್ಯಾಕ್ಸಿ ಅಂದರೆ ಪರ್ಸನ್ನ ಕರ್ಕೊಂಡು ಹೋಗುವಂಥದ್ದು. ನೀನು ಪರ್ಸನ್ನ ಕರ್ಕೊಂಡು ಹೋಗೋದು ಬಿಟ್ಬಿಟ್ಟು ಈ ಥರ ಐಟಮ್ನ ಯಾಕೆ ತಗೊಂಡೋದೆ ಸರ್? ಕಸ್ಟಮರ್ ಕೊಟ್ಟರು ನಾನು ತಗೊಂಡೋದೆ. ಕಸ್ಟಮರ್ ಲಾಸ್ಟ್ಗೆ ಸರ್ ನಂಗೆ ಗೊತ್ತಿಲ್ಲ ಸರ್, ನಾನು ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದ್ದೆ, ನಾನು ಹಿಂಗೆ ಬಂದೆ, ಹಿಂಗೆ ಹಿಂಗೆ ಅಂತ ಹೇಳಿ ಎಸ್ಕೇಪ್ ಆಗಬಹುದು ಅಥವಾ ನಿಮ್ಮ ಮೇಲೆ ತಪ್ಪು ಬರಬಹುದು. ಸೊ ಇಂಥ ವಿಚಾರಗಳಲ್ಲಿ ದಯವಿಟ್ಟು ಹುಷಾರಾಗಿರಬೇಕು ಅನ್ನೋದಕ್ಕೆ ಇದೊಂದು ಘಟನೆ ನಡೆದಿದೆ ನಮ್ಮ ಭಾರತದ ಡೆಲ್ಲಿಯಲ್ಲಿ ಅಂತ ವಿಚಾರ ಕೇಳ್ಪಟ್ಟಿದ್ದೀವಿ. ಸೊ ಆ್ಯಕ್ಚುಲಿ ಇಲ್ಲಿ ಏನಾಗುತ್ತೆ, ಆ್ಯಸ್ ಪರ್ ಒಂದಷ್ಟು ನೋಡೋದಾದರೆ ನಮ್ಮದು ಮಿಸ್ಟೇಕ್ ಅಂತ ಬರುತ್ತೆ.
ಏನಕ್ಕೆ ಮಾತಾಡ್ತಿದ್ದೀನಿ ಅಂತಂದರೆ, ಈಗ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಪರ್ಸನ್ನ ಕರ್ಕೊಂಡೋಗೋ ಜಾಗದಲ್ಲಿ ಯಾವುದೋ ಒಂದು ಇಲ್ಲೀಗಲ್ ಐಟಮ್ನ ನಾವು ತಗೊಂಡೋದ್ರೆ ಅವಾಗ ನಮ್ಮ ಮೇಲೆ ನಮಗೆ ಗೊತ್ತಿರಲ್ಲ ಅದು ಇಲ್ಲೀಗಲ್ ಅಂತ, ಅವ್ರು ಕೊಟ್ಟಿರ್ತಾರೆ, ನಾವು ತೊಗೊಂಡೋಗಿರ್ತೀವಿ. ಬಟ್ ಆದರೆ ತಪ್ಪಾಗುತ್ತೆ. ನಮ್ಮ ಕೆಲಸ ಏನು ನಾವು ಅಷ್ಟೇ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಅದೇ ಪಾರ್ಸಲ್ ಬುಕ್ ಮಾಡಿ ಆ ಥರ ಐಟಮ್ ಕೊಟ್ಟಿದ್ರೆ, ಸರ್ ಪಾರ್ಸಲ್ ಬುಕ್ ಮಾಡಿದ್ರೆ ನಾವು ತೊಗೊಂಡು ನಮ್ಮ ಕೆಲಸ ಇದು ಸರ್, ನಾವು ಮಾಡಿದ್ವಿ ಸರ್, ಸರ್ ಕಂಪ್ನಿ ಆಯಿತು ಅಥವಾ ಕಸ್ಟಮರ್ ಆಯಿತು ಅಂದ್ಬಿಟ್ಟು ನಾವು ಎಸ್ಕೇಪ್ ಆಗ್ಬೋದು, ಇಲ್ಲ ನಾವು ತಪ್ಪಿಸ್ಕೋಬೋದು, ನಮ್ಮದೇನು ತಪ್ಪಿರಲ್ಲ ಅಲ್ಲಿ. ಆದರೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಐಟಮ್ನ ಕೊಟ್ಟಾಗ ಆ ಐಟಮ್ ಏನಾದರೂ ಇಲ್ಲೀಗಲ್ ಆದರೆ ನೋಡಿ, ಅದು ಸಮ್ಟೈಮ್ ಕೆಲವ್ರಿಗೆ ಗೊತ್ತಾಗಲ್ಲ, ಮಾಡಿರ್ತಾರೆ. ಅವಾಗ ನೀವು ಅವ್ರಿಗೆ ಏನು ಮಾಡಬೇಕು ಅಂದರೆ ತಿಳಿಸಿ ಹೇಳ್ಬೇಕು, ಈ ಥರ ಮಾಡಬೇಡಿ, ಈ ಥರ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಹಿಂಗಾಗುತ್ತೆ. ಅಥವಾ ಐಟಮ್ನ ಚೆಕ್ ಮಾಡ್ಕೊಬೇಕು, ಏನು ಐಟಮ್ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಚಿಕ್ಕ ಪುಟ್ಟ ಐಟಮ್ ಏನಾದರೂ ಕೊಟ್ಟಿದ್ರೆ ಓಕೆ, ಈಗ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಏನಾದರೂ ಒಂದು ಪದಾರ್ಥಗಳ ಐಟಮ್ ಆಗಿರ್ಬೋದು, ಏನೋ ಒಂದು ನಮಗೆ ಓಕೆ ಅದು. ಬಟ್ ಇಲ್ಲೀಗಲ್ ಐಟಮ್ಗಳನ್ನ ಕೊಡುವಂತಹ ಟೈಮಲ್ಲಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಬಿ ಕೇರ್ಫುಲ್. ನೀವು ಹುಷಾರಾಗಿ ಇರಬೇಕಾಗುತ್ತೆ. ನೀವು ಹುಷಾರಾಗಿಲ್ಲ ಅಂತಂದರೆ ನಾಳೆ ಅದು ನಿಮ್ಮ ಕುತ್ತಿಗೆಗೆ ಬರುವಂತಹ ಸಂದರ್ಭಗಳಿರ್ತವೆ. ಈಗ ನೋಡಿ, ಆ ರೈಡರ್ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತ ಕೇಳ್ಪಟ್ವಿ, ಕೋರ್ಟಲ್ಲೂ ಕೂಡ ಸಾಬೀತಾಗಿದೆ. ಏನಂತಂದರೆ ಕೊಲೆ ಮಾಡಿದಂತಹ ವ್ಯಕ್ತಿಗೆ ಐಟಮ್ನ ತಗೊಬಂದು ಕೊಟ್ಟಂತಹ ಪರ್ಸನ್ನು ಅಂತ ಈಗ ಆ ವ್ಯಕ್ತಿನ ಅರೆಸ್ಟ್ ಮಾಡುವಂತಹ ಸಂದರ್ಭ. ಸೊ ಇದು ನಾನು ವಿಡಿಯೋನ ನೋಡಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಕರೆಕ್ಟಾಗಿ ಎಕ್ಸಾಕ್ಟ್ಲಿ ನಿಮಗೆ ನಮಗೂ ಅಷ್ಟು ಐಡಿಯಾ ಇಲ್ಲ, ಬಟ್ ಆದರೂ ಕೂಡ ಈ ಥರ ನಡೆಯುವಂತಹ ಸಂದರ್ಭಗಳು ಇದ್ದಾವೆ, ಈ ಥರ ನಡೀಬಹುದು, ಈ ಥರ ಕೂಡ ಆಗುತ್ತೆ. ಸೊ ಇದಕ್ಕೋಸ್ಕರ ನಾವೇನು ಮಾಡಬೇಕು, ಹುಷಾರಾಗಿರ್ಬೇಕು. ಈಗ ಒಂದಷ್ಟು ಜನಕ್ಕೆ ಡೌಟ್ ಬಂದಿರ್ಬೋದು, ಬ್ರೋ ಈಗ ನಮಗೆ ಡ್ಯೂಟಿಗಳಿರಲ್ಲ, ನಾವು ಮಾಡಲೇಬೇಕಾಗಂಥ ಪರಿಸ್ಥಿತಿ ಬರುತ್ತೆ. ಸೊ ಅವಾಗ ನಾವೇನು ಮಾಡಬೇಕು ಅಂತಂದರೆ ಮೊದಲನೇದಾಗಿ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿಬಿಟ್ಟು ಕಸ್ಟಮರ್ ಕೇರ್ಗೆ ತಿಳಿಸ್ಬೇಕು, ಈ ಥರ ಕಸ್ಟಮರ್ ಕೊಟ್ಟಿದ್ದಾರೆ ಅಂತ. ಅಥವಾ ಕಸ್ಟಮರ್ ಕೇರ್ಗಿಂತ ಮುಂದೆ ಕಸ್ಟಮರ್ಗೆ ಕಾಲ್ ಮಾಡಿಬಿಟ್ಟು ಅಲ್ಲಿಗೆ ಹೋದ್ಮೇಲೆ ಆದರೆ ಅಲ್ಲಿ ಕ್ಲೀನಾಗಿ ಎಲ್ಲ ಐಟಮ್ನು ಕೂಡ ಚೆಕ್ ಮಾಡಬೇಕು, ಏನು ಐಟಮ್ ಕೊಟ್ಟಿದ್ದಾರೆ, ಏನದು ಏನು ಅಂತ ಚೆಕ್ ಮಾಡ್ಕೊಬೇಕು ಮುಂಜಾಗ್ರತೆಯಿಂದ. ಸೊ ಆಮೇಲೆ ಕಸ್ಟಮರ್ಗೂ ಹೇಳ್ಬೇಕು, ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ ಸರ್, ಈ ಥರ ಮಾಡಿದ್ರೆ ನಿಮಗೂ ಪ್ರಾಬ್ಲಮ್ ಆಗುತ್ತೆ, ನಮಗೂ ಪ್ರಾಬ್ಲಮ್ ಆಗುತ್ತೆ, ನಮಗೂ ಅಮೌಂಟ್ ಕಮ್ಮಿ ಆಗುತ್ತೆ, ದಯವಿಟ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ, ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ ಅಂತಾದರೂ ಹೇಳ್ಬಿಡ್ಬೇಕು. ಅಥವಾ ಕಸ್ಟಮರ್ ಏನಾದರೂ ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ಕ್ಯಾನ್ಸಲ್ ಮಾಡ್ಕೊಬಿಡಿ. ಯಾಕಂದ್ರೆ ನೀವು ಅಲ್ಲಿ ಹೋದ್ಮೇಲೆ ಈಗ ಕಸ್ಟಮರ್ ಏನಾದರೂ ಸರ್ ಇದು ಓಪನ್ ಮಾಡೋಕ್ಕಾಗಲ್ಲ, ನಾವು ಇದನ್ನು ಸೀಲ್ಡೇ ಕಳಿಸ್ಬೇಕು, ಇದು ಓಪನ್ ಮಾಡಬಾರ್ದು, ಹಂಗೆ ಹಿಂಗೆ ಅಂತಂದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಯಾವ ಊಟದಲ್ಲಿ ಯಾವ ಇರ್ತದೋ ಗೊತ್ತಿಲ್ಲ, ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅಕಸ್ಮಾತ್ ನಾಳೆ ದಿವಸ ನೀವು ಪ್ರಾಬ್ಲಮಲ್ಲಿ ಸಿಗಾಕೊಂಡ್ರೆ ಯಾರೂ ಕೂಡ ನಿಮಗೆ ಸಹಾಯ ಮಾಡೋದಕ್ಕೆ ಬರಲ್ಲ ಕಂಪ್ನಿಯವರು. ಈಗ ಒಂದಷ್ಟು ಜನ ಕೇಳ್ಬೋದು, ಸರ್ ನಾವು ಕಂಪ್ನಿಯವ್ರಿಗೆ ಕೇಳ್ಬೋದಲ್ವಾ, ಕಂಪ್ನಿಯವರ ಹೆಲ್ಪ್ ತೊಗೊಬೋದಲ್ವಾ?
ಕಂಪ್ನಿಯವ್ರು ಬಂದು ಹೆಲ್ಪ್ ಮಾಡ್ತಾರೆ. ಕಂಪ್ನಿಯವ್ರು ಯಾಕೆ ಹೆಲ್ಪ್ ಮಾಡ್ತಾರೆ? ಕಂಪ್ನಿಯವ್ರು ಹೆಲ್ಪ್ ಮಾಡಲ್ಲ. ಯಾಕೆ ಮಾಡಲ್ಲ? ಅಲ್ಲಿ ಬುಕ್ ಆಗಿರುವಂಥದ್ದು ರೈಡ್ ಅಂತ, ನೀನು ಪಾರ್ಸಲ್ನ ಯಾಕೆ ತಗೊಂಡೋದೆ ಅಂದ್ಬಿಟ್ಟು ಕಂಪ್ನಿಯವರೇ ನಿನಗೆ ಪ್ರಶ್ನೆ ಮಾಡ್ತಾರೆ. If you ನಿಮಗೆ ಗೊತ್ತೋ ಗೊತ್ತಿಲ್ವೋ, ನೀವೇನಾದರೂ ರ್ಯಾಪಿಡೋದಲ್ಲೋ ಅಥವಾ ಊಬರಲ್ಲೋ ಪೋರ್ಟ್ರಲ್ಲೋ ಮೀನ್ಸ್ ಓಲಾದಲ್ಲೋ ಅಕಸ್ಮಾತ್ ರೈಡ್ನ ತಗೊಂಡು ಕಸ್ಟಮರ್ನ ಹೋಗಿ ಕಸ್ಟಮರ್ನ ಡ್ರಾಪ್ ಮಾಡಿದ್ಮೇಲೆ ಕಸ್ಟಮರ್ ಏನಾದರೂ ಅಮೌಂಟ್ ಕೊಟ್ಟಿಲ್ಲ ಅಂದರೂ ಕೂಡ ಅದು ಅದಕ್ಕೆ ಕಂಪ್ನಿಯವರು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಲ್ಲ. ವಿತ್ ನನ್ನ ಹತ್ರ ಒಂದಷ್ಟು ಪ್ರೂಫ್ ಇದೆ, ಅದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ರ್ಯಾಪಿಡೋದಲ್ಲಿ ಲಾಸ್ಟ್ ಒಂದು ಸರಿ ನಾನು ಹಿಂಗೆ ಒಂದು ಕಸ್ಟಮರ್ನ ಕರ್ಕೊಂಡು ಹೋಗಿರ್ತೀನಿ. ಕಸ್ಟಮರು ಅಮೌಂಟ್ ಪೇ ಮಾಡ್ತೀನಿ ಅಂತ ಹೋಗ್ಬಿಟ್ಟಿರ್ತಾರೆ, ಪೇ ಮಾಡಿರಲ್ಲ. ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ, ಸರ್ ಕಸ್ಟಮರ್ ಈ ಥರ ಮಾಡಿದ್ರು ಸರ್ ಅಂದರೆ ಕಸ್ಟಮರ್ ಕೇರ್ ಅವರು ಹೇಳಿದ್ದಂತಹ ಉತ್ತರ ನನಗೆ ಶಾಕ್. ಅದು ಏನಂತಂದರೆ, ಸರ್ ಅದಕ್ಕೂ ನಮಗೂ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಆನ್ಲೈನ್ ಪೇಮೆಂಟ್ ಆಗಿದ್ದರೆ ಮಾತ್ರ ನಾವು ರೆಸ್ಪಾನ್ಸಿಬಿಲಿಟಿ, ಅವರು ಕ್ಯಾಶ್ ಆನ್ ಡೆಲಿವರಿ ಅಂತ ಹಾಕಿದ್ರೆ ಅದಕ್ಕೆ ನೀವೇ ಜವಾಬ್ದಾರರು, ನೀವೇ ತಗೋಬೇಕಾಗುತ್ತೆ ಕಸ್ಟಮರಿಂದ ಅಂತ ಹೇಳ್ತಾರೆ. ಸೊ ಆ ಥರ ವಿಚಾರ ಅದರಲ್ಲಿ. ಹಂಗಂದರೆ ಇನ್ನು ಇಂಥ ವಿಚಾರಗಳಲ್ಲಿ ಅವ್ರೇನು ಹೇಳ್ತಾರೆ, ಸಾರ್ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಪರ್ಸನ್ನ ಕರ್ಕೊಂಡು ಹೋಗ್ಬೇಕಿತ್ತು ನೀವು, ನೀವ್ಯಾಕೆ ಐಟಮ್ನ ತಗೊಂಡೋದ್ರಿ ಅಂತ ಹೇಳಿ ಕಂಪ್ನಿಯವರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಸೊ ಕಂಪ್ನಿಯವರು ಆ ಟೈಮಲ್ಲಿ ಅವ್ರು ಮಾಡೋದು ಅವ್ರು ಕರೆಕ್ಟೇ. ಯಾಕಂತಂದರೆ ನಿನ್ನ ಕೆಲಸ ಪಾರ್ಸಲ್ ತೊಗೊಂಡೋಗ್ಬೇಕಾಗಿತ್ತು, ಪರ್ಸನ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ಯಾಕೆ ನೀನು ಪಾರ್ಸಲ್ ತೊಗೊಂಡೋದೆ ಅಂದ್ಬಿಟ್ಟು ನಿಮ್ಮ ಮೇಲೇ ತಪ್ಪಾಗುತ್ತೆ. ಸೊ ದಯವಿಟ್ಟು ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನಾಳೆ ಅಥವಾ ಇವತ್ತು ಇನ್ಮೇಲೆ ಏನಾದರೂ ನೀವು ಡ್ಯೂಟಿಗಳನ್ನ ಮಾಡಿದ್ರೆ ಹುಷಾರಾಗಿ ಡ್ಯೂಟಿನ ಮಾಡಿ. ಯಾವುದೇ ಕಾರಣಕ್ಕೂ ದುಡ್ಡು ಜಾಸ್ತಿ ಕೊಡ್ತಾರೆ. ಈಗ ಒಂದಷ್ಟು ಜನ ಬುಕ್ ಮಾಡಿಬಿಟ್ಟು ಸರ್ ಒಂದು 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಹೋಗಿ ಸರ್ ಅನ್ಬೋದು. ಅವಾಗ ನೀವು ಹೇಳಿ ಅವರಿಗೆ, ಸರ್ ಕ್ಯಾನ್ಸಲ್ ಮಾಡಿಬಿಟ್ಟು ಪಾರ್ಸಲ್ ಬುಕ್ ಮಾಡಿ ಅಂತ. ಒಂದು 50 ರೂಪಾಯಿ ಆಸೆ ಪಟ್ಟು ಹೋದ್ರಿ ಅಂತ ಅಂದ್ಕೊಳ್ಳಿ, ನಾಳೆ ಏನಾದರೂ ಪ್ರಾಬ್ಲಮ್ ಆಗಿ ತಗ್ಲಾಕೊಂಡ್ರೆ ತುಂಬ ತುಂಬ ಫೇಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಹೇಳ್ಬಿಡ್ತೀನಿ, ಒಂದಷ್ಟು ಜನ ಅನ್ಕೊಬೋದು, ಏ ಇವೆಲ್ಲ ಏನಾಗಲ್ಲ ಬಿಡು, ಏನಾಗುತ್ತೆ ನೋಡ್ಕೊಳ್ಳೋಣ ಬಿಡು ಅಂತ. ಹೌದು, ಏನಾಗಲ್ಲ, ಬಟ್ ಆದಾಗ ಏನು ಮಾಡ್ತೀರಾ? ಆದಾಗ ಒಂದು 100 ರೂಪಾಯಿಗೆ ಎಷ್ಟು ಕಳ್ಕೊತೀರ ಅನ್ನೋದನ್ನು ಯೋಚನೆ ಮಾಡಬೇಕಾಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಡ್ಯೂಟಿಗಳು ಮಾಡಿದಾಗ ಹುಷಾರಾಗಿ ಬಿ ಕೇರ್ಫುಲ್ಲಾಗಿರಿ. ನೋಡಿ, ನಾನು ಮಾಡ್ತಿದ್ದೆ, ನಾನೂ ನೀವು ನಂಬಲ್ಲ, ಮೊದಲೆಲ್ಲ ನಾನು ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಯಾರಾದರೂ ಕೊಟ್ಟರೆ ಐಟಮ್ನ ತೊಗೊಂಡು ಹೋಗ್ತಿದ್ದೆ. ಆದರೆ ನಾನೇನು ಮಾಡ್ತೀನಿ ಅಂದರೆ, ಒಂದು ಸರಿ ಅಲ್ಲ ಅಂದ್ರೂ 3-4 ಸರಿ ಅದೇನು ಐಟಮ್ನಂತ ಚೆಕ್ ಮಾಡಿಕೊಂಡು, ಕ್ಲಿಯರಾಗಿ ಚೆಕ್ ಮಾಡಿಕೊಂಡು, ಓಕೆ ಇದು ಏನು ತೊಂದರೆ ಇಲ್ಲ ಅಂತಂದರೆ ಮಾತ್ರ ತೊಗೊಂಡೋಗ್ತೀನಿ. ಇಲ್ಲ ಅಂತಂದರೆ ಸರ್ ದಯವಿಟ್ಟು ಕ್ಯಾನ್ಸಲ್ ಮಾಡಿಕೊಡಿ ಸರ್, ನಾನು ಬೇರೆ ರೈಡ್ಗೆ ಹೋಗ್ತೀನಿ, ಬೇರೆ ಇದಕ್ಕೆ ಮಾಡ್ಕೊತೀನಿ ಅಂತ ನಾನು ಕ್ಯಾನ್ಸಲ್ ಮಾಡ್ಕೊತೀನಿ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರೆಲ್ಲ ರ್ಯಾಪಿಡೋ, ಊಬರ್, ಓಲಾ ಮಾಡ್ತಿರೋಂತಹ ರೈಡರ್ಸ್ಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಇನ್ಫಾರ್ಮೇಷನ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.